ಜನಸಂಖ್ಯೆ ಬೆಳೆಯುತ್ತಾ ಹೋದಂತೆ ಮೂಲಸೌಕರ್ಯ ಹೊಂದಾಣಿಕೆ ಕಷ್ಟಕರವಾಗಿದೆ. ಜನರ ಅವಶ್ಯಕತೆಗಳನ್ನು ಪೂರೈಸುವಲ್ಲಿ ದೇಶ ಹಿಂದೆ ಬೀಳ್ತಾ ಇದೆ. ಜನಸಂಖ್ಯೆ ಹೆಚ್ಚಾದಂತೆ ದೇಶದ ಅಭಿವೃದ್ಧಿ ಕುಂಠಿತವಾಗ್ತಿದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದರು. ತಾಲೂಕು ಆರೋಗ್ಯಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಜುಲೈ ಇಪ್ಪತ್ತ ಒಂದರಂದು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ತಾಲೂಕು ಆರೋಗ್ಯ ಅಧಿಕಾರಿ ಕಚೇರಿ ಪುತ್ತೂರು ತಾಲೂಕು ಆಶ್ರಯದಲ್ಲಿ ನಡೆದ ವಿಶ್ವ ಜನಸಂಖ್ಯಾ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ವೈದ್ಯಕೀಯ ವಿಭಾಗ ವೇಗವಾಗಿ ಮುಂದುವರಿತಾ ಇದ್ದು, ಆರೋಗ್ಯ ಸಮಸ್ಯೆಯಿಂದ ಸಾವನ್ನಪ್ಪುವವರ ಸಂಖ್ಯೆ ಇಳಿಕೆಯಾಗಿದೆ. ಜನಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದಲ್ಲದೆ ಬಡ ದೇಶಗಳಿಂದ ವಲಸೆ ಬರುವ ಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಜನರಿಗೆ ಶಿಕ್ಷಣ ನೀಡಿ ಅವರಲ್ಲಿ ಅರಿವು ಮೂಡಿಸಿ ನಿಯಂತ್ರಣ ಮಾಡಬೇಕಾಗಿದೆ. ಜನಸಂಖ್ಯಾ ನಿಯಂತ್ರಣ ಒಬ್ಬರಿಂದ ಸಾಧ್ಯ ಇಲ್ಲ, ದೇಶದ ಜನತೆ ನಿರ್ಧಾರ ಮಾಡಬೇಕು. ಜನಸಂಖ್ಯೆ ಮಿತಿಯಲ್ಲಿದ್ರೆ ದೇಶದ ಪರಿಸ್ಥಿತಿ ಸುಧಾರಿಸಲು ಸಾಧ್ಯ ಎಂದು ಹೇಳಿದರು. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ದೀಪಕ್ ರೈ ಪ್ರಾಸ್ತಾವಿಕವಾಗಿ ಮಾತನಾಡಿ, ದೇಶದಲ್ಲಿ ಪುರುಷ ಮತ್ತು ಮಹಿಳೆಯ ಅನುಪಾತದಲ್ಲಿ ಬಹಳಷ್ಟು ವ್ಯತ್ಯಾಸಗಳಿದ್ದು ಅದರ ಅಂತರ ಕಡಿಮೆ ಮಾಡಲು ಆರೋಗ್ಯ ಇಲಾಖೆ ಪ್ರಯತ್ನಿಸ್ತಾ ಇದೆ. ಪುರುಷರಲ್ಲಿ ಸಂತಾನಹರಣ ಶಸ್ತ್ರಚಿಕಿತ್ಸೆಯಲ್ಲಿ ಪುತ್ತೂರು ತಾಲೂಕು ರಾಜ್ಯದಲ್ಲಿ ಈ ವರ್ಷ ದ್ವಿತೀಯ ಸ್ಥಾನ ಪಡೆದುಕೊಂಡಿದೆ ಎಂದರು. ಪುರುಷರ ಸಂತಾನಹರಣ ಶಸ್ತ್ರಚಿಕಿತ್ಸೆಯಲ್ಲಿ ತಾಲೂಕು ಹಾಗೂ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಪಡೆದ ತಿಂಗಳಾಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ಸುರಕ್ಷಾ ಅಧಿಕಾರಿ ವಿದ್ಯಾ, ತಾಲೂಕಿನಲ್ಲಿ ಪ್ರಥಮ ಸ್ಥಾನ ಪಡೆದ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ಸುರಕ್ಷಣಾಧಿಕಾರಿ ಮೀನಾಕ್ಷಿ, ಆಶಾ ಕಾರ್ಯಕರ್ತೆಯರಾದ ತಿಂಗಳಾಡಿಯ ಕಲಾವತಿ, ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸುಮಿತ್ರಾ ಅವರನ್ನ ಸನ್ಮಾನಿಸಲಾಯಿತು. ಕುಟುಂಬ ಕಲ್ಯಾಣ ವಿಭಾಗದಲ್ಲಿ ಉತ್ತಮ ಸಾಧನೆ ತೋರಿದ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಗೌರವಿಸಲಾಯಿತು. ವೇದಿಕೆಯಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ದೀಪಕ್ ರೈ, ಮುಖ್ಯ ಅತಿಥಿಯಾಗಿದ್ದ ನಗರಸಭಾ ಪೌರಾಯುಕ್ತ ಮಧು ಎಸ್ ಮನೋಹರ್, ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ್ದ ನೆಲ್ಯಾಡಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಡಳಿತ ವೈದ್ಯಾಧಿಕಾರಿ doctor Shishira M P, Bright paramedical college ಸಂಚಾಲಕ ಮಹಮ್ಮದ್ ಸಲೀಂ ಉಪಸ್ಥಿತರಿದ್ದರು. ಹಿರಿಯ ಆರೋಗ್ಯ ಸಂರಕ್ಷಣಾಧಿಕಾರಿ ಲಕ್ಷ್ಮೀ ಎಮ್ಮ, ಸರೋಜ ರವಿಶಂಕರ್, ತಾಲೂಕು ಟಿಬಿ ಚಿಕಿತ್ಸಾ ಮೇಲ್ವಿಚಾರಕ ರವಿ ಸುವರ್ಣ ಉಪಸ್ಥಿತರಿದ್ದರು.
ಪ್ರಾಥಮಿಕ ಆರೋಗ್ಯ ಕೇಂದ್ರ ಪುತ್ತೂರು ಇದರ ಎಲ್ಲ ವೈದ್ಯಾಧಿಕಾರಿ ಹಾಗೂ ಎಲ್ಲ ಸಿಬ್ಬಂದಿಗಳಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಈ ಸಂದರ್ಭದಲ್ಲಿ ತಾವು ಮಾಡಿದ ಸಾಧನೆಗಾಗಿ ತಮ್ಮನ್ನು ಕೂಡ ಗೌರವಿಸ್ತಾ ಇದ್ದೇವೆ. ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಯವರು ಈ ಗೌರವವನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ಸಾಧಕರನ್ನು ಗೌರವಿಸಿದ.
ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಯಾಕೆ ಆಚರಿಸ್ತಾ ಇದ್ದಾರೆ, ಇದರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ಡಾಕ್ಟರ್ ದೀಪಕ್ ರೈ ಅವರು ಮತ್ತು ನಮ್ಮ ನಗರಸಭೆಯ ಕಮಿಷನರು ಎಲ್ಲರನ್ನು ಎಲ್ಲದನ್ನು ಹೇಳಿದ್ದಾರೆ. ವಿಶ್ವಸಂಸ್ಥೆಯು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಜುಲೈ ಹನ್ನೊಂದರಂದು ವಿಶ್ವ ಜನಸಂಖ್ಯಾ ದಿನವನ್ನು ಆಚರಿಸಲು ಪ್ರಾರಂಭ ಮಾಡಿದೆ. ಇಡೀ ವಿಶ್ವದ ಜನಸಂಖ್ಯೆ ಸುಮಾರು ಐನೂರು ಕೋಟಿ. ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ವಿಶ್ವದ ಜನಸಂಖ್ಯೆ ಐನೂರು ಕೋಟಿ ಆಗಿದ್ದ ಪ್ರಯುಕ್ತ ವಿಶ್ವಸಂಸ್ಥೆ ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಆರಂಭ ಮಾಡಿದೆ. ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಜನಸಂಖ್ಯೆ ಈ ರೀತಿ ಬೆಳೀತಾ ಹೋದರೆ ಅಷ್ಟೇ ಅದಕ್ಕೆ ಬೇಕಾಗುವಂಥ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ಕೊಡಬೇಕಾಗ್ತದೆ. ನಾವೆಲ್ಲ ಸಮಸ್ಯೆಗಳನ್ನು ಎದುರಿಸಿಕೊಂಡು ಹೋಗಬೇಕಾಗ್ತದೆ. ನಮ್ಮ ವಿಶ್ವದಲ್ಲಿ ಇಂಡಿಯಾದ ಜನಸಂಖ್ಯೆ, ಭಾರತದ ಜನಸಂಖ್ಯೆ ನೂರ ನಲವತ್ತಾರು ಪಾಯಿಂಟ್ ಮೂರು ಒಂಬತ್ತು ಕೋಟಿ ಇದೆ. ಚೈನಾದ ನೆಕ್ಸ್ಟ್ ಇರುವಂಥದ್ದು ಚೈನಾದ ಜನಸಂಖ್ಯೆ ನೂರ ನಲವತ್ತೊಂದು ಪಾಯಿಂಟ್ ಆರು ಒಂದು ಕೋಟಿ ಇದೆ. ವರ್ಲ್ಡ್ ಪಾಪ್ಯುಲೇಷನ್ ಇಡೀ ವಿಶ್ವದಲ್ಲಿ ಎಂಟುನೂರ ಇಪ್ಪತ್ತು ಕೋಟಿ ಜನಸಂಖ್ಯೆ ಈಗ ಇದೆ. ಕರ್ನಾಟಕದ ಜನಸಂಖ್ಯೆ ಆರು ಪಾಯಿಂಟ್ ಎಂಟು ಏಳು ಕೋಟಿ ಇದೆ. ದಕ್ಷಿಣ ಕನ್ನಡದ ಜನಸಂಖ್ಯೆ ಇಪ್ಪತ್ತ ಮೂರು ಪಾಯಿಂಟ್ ಎರಡು ಮೂರು ಲಕ್ಷ ಜನಸಂಖ್ಯೆ ಇದೆ. ಈ ರೀತಿ ಜನಸಂಖ್ಯೆ ಮೇಲ್ದರ್ಜೆಗೆ ಹೇಳ್ತಾ ಹೋದರೆ ಅದಕ್ಕೆ ಬೇಕಾಗುವ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ಕೂಡ ನಾವು ಮಾಡಬೇಕಾಗ್ತದೆ. ಈ ಥರ ಬೆಳೀತಾ ಹೋದರೆ ಈಗ ನಿಮಗೆಲ್ಲ ಗೊತ್ತಿದೆ, ಮೆಡಿಕಲ್ ಸೆಕ್ಷನ್ ಭಾರೀ ವೇಗವಾಗಿ ಮುಂದುವರಿತಾ ಇದೆ. ಎಲ್ಲ ರೋಗಗಳಿಗೆ ಮದ್ದು ಹುಡುಕುವಂಥದ್ದು, ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ಇರುವಂಥದ್ದು, ಜನರ ಬದುಕುವ ರೇಷಿಯೋ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಹುಟ್ಟಿನ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಬದುಕುವ ಸಮಯ ಜಾಸ್ತಿ ಆಗಿ ಹುಟ್ಟಿನ ಸಮಯ ಕೂಡ ಹೆಚ್ಚಾದರೆ ಜನಸಂಖ್ಯೆಯ ಸ್ಫೋಟವಾಗ್ತದೆ. ಆನಂತರ ಅವರಿಗೆ ಬೇಕಾಗುವಂಥ ಇನ್ಫ್ರಾಸ್ಟ್ರಕ್ಚರನ್ನು ಮಾಡಲಿಕ್ಕೆ ಆ ದೇಶ, ಆ ರಾಜ್ಯದಲ್ಲಿ ನಾವು ಯಾವುದೇ ಅವರಿಗೆ ಬೇಕಾಗುವಂಥ ಅವರ ಹಕ್ಕುಗಳನ್ನು ಕೊಡುವಲ್ಲಿ ನಾವು ಹಿಂದೆ ಬೀಳ್ತೇವೆ. ಅದಕ್ಕೆ ಅವೇರ್ನೆಸ್ ಕ್ಯಾಂಪ್ ಅಂತ ಬೇಕು ಮಾಡಬೇಕು. ಇಡೀ ವಿಶ್ವದಲ್ಲಿ ಸುಮಾರು ಇನ್ನೂರು ದೇಶಗಳಲ್ಲಿ ಜನಸಂಖ್ಯಾ ಈ ಏನು ದಿನಾಚರಣೆ ಇದೆ, ಇದನ್ನು ಆಚರಣೆ ಮಾಡ್ತಾರೆ. ಎಲ್ಲ ದೇಶಗಳು ಮಾಡೋದಿಲ್ಲ. ಕೆಲವು ಜನಸಂಖ್ಯೆ ಕಡಿಮೆ ಇಲ್ಲದ ದೇಶಗಳಲ್ಲಿ, ಕಡಿಮೆ ಇರುವ ದೇಶಗಳಲ್ಲಿ ಮಾಡೋದಿಲ್ಲ. ಅಂದರೆ ಇನ್ನೂರು ದೇಶಗಳಲ್ಲಿ ಇದನ್ನು ಮಾಡ್ತಾರೆ. ನಮ್ಮ ಟೋಟಲ್ ಫರ್ಟಿಲಿಟಿ ರೇಷಿಯೋ ಹೇಗಿದೆ ಅಂತ ಹೇಳಿದರೆ, ಭಾರತದ fertility ratio one point nine ಇದೆ. ಫರ್ಟಿಲಿಟಿ ರೇಷಿಯೋ ಅಂತ ಏನಂತ ಹೇಳಿದರೆ, ಒಂದು ಗಂಡ ಹೆಂಡತಿಗೆ ಎಷ್ಟು ಮಕ್ಕಳಿದ್ದಾರೆ ಅಂತ ಹೇಳಿದರೆ ಅದಕ್ಕೆ ಫರ್ಟಿಲಿಟಿ ರೇಷಿಯೋ ಅಂತ ಹೇಳ್ತಾರೆ. ಎವರೇಜ್ ಒಬ್ಬರಿಗೆ ಎರಡು ಇರ್ಬೋದು, ಒಬ್ಬರಿಗೆ ಒಂದು ಇರ್ಬೋದು, ಒಬ್ಬರಿಗೆ ಇರ್ಲಿಕ್ಕಿಲ್ಲ, ಒಬ್ಬರಿಗೆ ಐದು ಇರ್ಬೋದು. ಇದನ್ನೆಲ್ಲ ತಗೊಂಡು ಇಡೀ ದೇಶದ fertility ratio one point nine ಇದೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ fertility ratio one point five two ಇದೆ. ಅಂದರೆ ಒಂದು ಗಂಡ ಹೆಂಡತಿಗೆ ಇಬ್ಬರು ಮಕ್ಕಳು ಪೂರ್ತಿ ಅಲ್ಲ, one point five two ratio ಬರ್ತದೆ. ಕರ್ನಾಟಕದಲ್ಲಿ ಒನ್ ಪಾಯಿಂಟ್ ಸೆವೆನ್ ಇದೆ ಫರ್ಟಿಲಿಟಿ ರೇಷಿಯೋ. ಆದರೆ ನಾವು ದೇಶದ ಕೆಲವು ರಾಜ್ಯಗಳನ್ನು ತಗೊಂಡ್ರೆ ಯು ಪಿ ಮತ್ತು ಯು ಪಿಯಲ್ಲಿ ಎರಡಿದೆ, ಬಿಹಾರಲ್ಲಿ ಮೂರು ಇದೆ. ಒಂದು ಗಂಡ ಹೆಂಡತಿಗೆ ಮೂರು ಮಕ್ಕಳು ಎವರೇಜ್ ಇದ್ದಾರೆ. ಅದರಿಂದ ಜನ ಜನಸಂಖ್ಯೆ ಹೇಗೆ ಹೆಚ್ಚಾಗ್ತಾ ಹೋಗ್ತದೆ, ದೇಶದ ಪರಿಸ್ಥಿತಿಯು ಕೂಡ ಅದೇ ರೀತಿ ನಮ್ಮ ಏನು ಅಭಿವೃದ್ಧಿ ಇದೆ ಅದು ಕುಂಠಿತ ಆಗಿ ಹೋಗ್ತದೆ. ಅಕ್ರಮ ವಲಸೆ ಬರುವಂಥವರು ನಮ್ಮ ದೇಶದ ಅಲ್ಲದೆ ನಮ್ಮ ದೇಶಕ್ಕೆ ಬೇರೆ ಬೇರೆ ಬಾಂಗ್ಲಾದೇಶದಿಂದ, ಪಾಕಿಸ್ತಾನದಿಂದ, ಬೇರೆ ರಾಜ್ಯಗಳಿಂದ, ಬಡತನ ಇರುವಂಥ ರಾಜ್ ದೇಶಗಳಿಂದ ನಮ್ಮ ದೇಶ ದೇಶಕ್ಕೆ ವಲಸೆ ಬರ್ತಾರೆ. ಶ್ರೀಲಂಕಾದಿಂದ ಕೂಡ ಈಗ ಬರಲಿಕ್ಕೆ ಶುರು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಅವ್ರದ್ದು ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ. ಅದರಿಂದ ನಮ್ಮ ಇಲ್ಲಿ ದೇಶದ ಏನು ಪಾಪ್ಯುಲೇಷನ್ ಕೂಡ, ಜನಸಂಖ್ಯೆ ಕೂಡ ಜಾಸ್ತಿ ಆಗ್ತದೆ. ಅವರಿಗೆ ಒಂದು ಮೂರು ನಾಲ್ಕು ಮಕ್ಕಳಿದ್ರೆ ಅವರಿಗೆ ಬೇಕಾಗುವಂಥ ಏನು ವಿದ್ಯಾಭ್ಯಾಸ ಇರಲಿ, ಅವರಿಗೆ ಬೇಕಾಗುವಂಥ ವ್ಯವಸ್ಥೆ ಇರಲಿ, ಮನೆ ಇರಲಿ. ಈಗ ನಮ್ಮಲ್ಲಿ ಎಷ್ಟೋ ಜನ ಮನೆ ಇಲ್ಲದೆ ಇದ್ದಾರೆ, ಬಾಡಿಗೆ ಮನೆಯಲ್ಲಿದ್ದಾರೆ, ಕೆಲವರು ಏನೂ ಇಲ್ಲದೆ ನಿರ್ಗತಿಕರ ಪರಿಸ್ಥಿತಿಯಲ್ಲಿ ಇದ್ದಾರೆ. ಎಷ್ಟೋ ಜನ ಮನೆ ಏನೂ ಇಲ್ಲದೆ ಆಶ್ರಮದಲ್ಲಿ ಜೀವನ ಮಾಡುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ. ಇದೆಲ್ಲ ಏಕೆ ಅಂತ ಹೇಳಿದ್ರೆ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ. ಅದರಿಂದ ಇನ್ನಷ್ಟು ಪಾಪ್ಯುಲೇಷನ್ಗಳು ಜಾಸ್ತಿ ಆದರೆ ನಮಗೆ ಇನ್ನಷ್ಟು ತೊಂದರೆಗಳಾಗ್ತದೆ. ನಮ್ಮ ಆರೋಗ್ಯ ಇಲಾಖೆ ಇದಕ್ಕೆ ಬೇಕಾಗುವಂಥ ಇದನ್ನು ತಡೆಗಟ್ಟಲಿಕ್ಕೆ ಏನು ಮಾಡ್ಬೋದು ಅಂತ ಹೇಳಿದರೆ, by force it cannot be controlled, it controlled by an awareness. ಜನಗಳ ಮೇಲೆ ಅವೇರ್ನೆಸ್ಸನ್ನು ತಂದು ಒಂದು ಎರಡು ಮಕ್ಕಳಲ್ಲಿ ಸೀಮಿತಗೊಳಿಸಿದರೆ ಒಬ್ಬರು ಇದ್ದರು ಇಬ್ಬರು ಈ ಡಿಸಿಷನ್ ಮಾಡಿ ದೇಶವನ್ನು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಲ್ರಿಗೂ ಅವೇರ್ನೆಸ್ ಬಂದರೆ, ಎಲ್ರಿಗೂ ಎಜುಕೇಷನ್ ಕೊಟ್ಟರೆ, ಎಲ್ಲರೂ ಎಜುಕೇಟೆಡ್ ಆದರೆ ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ಕೇಳುವಂಥದ್ದು ನಮ್ಮಲ್ಲಿ ಎಜುಕೇಷನ್ ಕೊಡಬೇಕು, ಅವರು ಕಲಿಯೋದಕ್ಕೆ ಎಲ್ಲ ವ್ಯವಸ್ಥೆಗಳು ಬೇಕು, ಕಾಲೇಜುಗಳು ಬೇಕು. ಇದಕ್ಕೆ ಪಾಪ್ಯುಲೇಷನ್ ಕಂಟ್ರೋಲ್ ಬಂದರೆ ಎಲ್ಲದೂ ಸರಿ ಆಗ್ತದೆ. ನೀವು ಬೇರೆ ದೇಶಗಳನ್ನೆಲ್ಲ ನೋಡಿರ್ಬೋದು, ಎಲ್ಲ ದೇಶಗಳಲ್ಲೂ ಕೂಡ ಅವರವರ ದೇಶದ ಜನರ ಸಂಖ್ಯೆ ಅವರ ಹತ್ರ ಪರ್ಟಿಕ್ಯುಲರ್ ಆಗಿ ಇರ್ತದೆ. ನಮ್ಮ ದೇಶದಲ್ಲಿ ಇದೆಯಾ? ನಮ್ಮ ದೇಶಕ್ಕೆ ಯಾರು ಪಕ್ಕದ ದೇಶದಿಂದ ಈ ಕಡೆ ಬರ್ಬೋದು, ಆ ಕಡೆ ಹೋಗ್ಬೋದು. ನೀವು ಬೇರೆ ದೇಶಕ್ಕೆ ಹೋಗಿ ಅಂತೆ, ನೀವು ಅಮೇರಿಕಕ್ಕೆ ಹೋಗಬೇಕಿದ್ರೆ ಎರಡು ವರ್ಷ ಬೇಕು ನಿಮಗೆ ಅಪಾಯಿಂಟ್ಮೆಂಟ್ ಸಿಗಲಿಕ್ಕೆ, ವೀಸಾ ಸಿಗಲಿಕ್ಕೆಲ್ಲ. ಅಪಾಯ್ ವೀಸಾಗೆ ಅಪಾಯಿಂಟ್ಮೆಂಟ್ ಸಿಗಲಿಕ್ಕೆ ಎರಡು ವರ್ಷ ಬೇಕು. ಆನಂತರ ಎರಡು ವರ್ಷದ ನಂತರ ನೀವು ಹೋದರೆ ಅಲ್ಲಿ ಏನಾದರೂ ನಿಮ್ಮ ಹತ್ರ ದುಡ್ಡು ಅಲ್ಲಿ ಖರ್ಚು ಮಾಡಿ ಬರ್ತೀರ ಅಂತ ಹೇಳಿದ್ರೆ ಬಿಡ್ತಾರೆ, ಇಲ್ಲಾಂದರೆ ಪುನಃ ರಿಜೆಕ್ಟ್ ಮಾಡ್ತಾರೆ. ಪುನಃ ಒಂದು ವರ್ಷ ನೀವು ವೀಸಾ ತೆಕ್ಕೊಳ್ಳಿಕ್ಕೆ ಬೇಕು. ನಮ್ಮ ದೇಶಕ್ಕೆ ಯಾರು ಬರಬಾರ್ದು, ಬರ್ಬೋದು. ನಾವೀಗ ಮೆಟ್ರೋ ಹೇಗೆ ಮಾಡ್ತಾ ಇದ್ದೀವಿ ನೀವು ನೋಡ್ಬೋದು, ಬ್ಯಾಂಗ್ಳೂರಿನಲ್ಲಿ ಕೆಲವು ನಗರದಲ್ಲೆಲ್ಲ ಮೆಟ್ರೋಗಳು ಆಗ್ತಾ ಇದೆ. ನಾವು ಮೇಲ್ಗಡೆ ಮೆಟ್ರೋ ರೈಲನ್ನು ಓಡಿಸ್ತಾ ಇದ್ದೀವಿ. ಪರಿಸರವನ್ನು ಹಾಳು ಮಾಡಿ ಮೇಲ್ಗಡೆ ಇಡೀ ಕಾಂಕ್ರೀಟೀಕರಣಗೊಳಿಸಿ ಮೆಟ್ರೋ ಟ್ರೈನನ್ನು ಓಡಿಸ್ತೀವಿ. ಬೇರೆ ದೇಶಗಳಲ್ಲಿ ನೀವು ಈ go to Italy, Germany, America, nineteen seventy ನೈನಲ್ಲಿ ಜರ್ಮನಿಯಲ್ಲಿ ಇಲ್ಲ ಇಟ್ಲಿಯಲ್ಲಿ ಅಂಡರ್ಗ್ರೌಂಡ್ ರೈಲ್ವೆ ಸ್ಟಾರ್ಟ್ ಆಗಿದೆ, ಮೆಟ್ರೋ ಸ್ಟಾರ್ಟ್ ಆಗಿದೆ. ಒಂದು ಕಡೆ ಕೂಡ ಕಾಲಮ್ ಇಲ್ಲ, ಪಿಲ್ಲರ್ ಇಲ್ಲ, ಕಂಬ ಇಲ್ಲ, ಕರೆಂಟ್ ಇಲ್ಲ, ಏನಿಲ್ಲ. ನಮಗೆ ಯಾವಾಗ ಸೆವೆಂಟೀನ್ ನೈನ್ಟೀನ್ ಸೆವೆಂಟಿ ಏಯ್ಟ್, ನಾವು ಈಗ ಟೂ ತೌಸಂಡ್ ಟ್ವೆಂಟಿ ಫೈಯಲ್ಲಿ ಕಂಬ ಹಾಕಿ ನಿಲ್ಲಿಸ್ತಾ ಇದ್ದೀವಿ. ನಾವು ನಾವು ಮೊನ್ನೆ ಡೆಲಿಗೇಷನ್ ಹೋಗಿದ್ವಿ ಜರ್ಮನಿಗೆ. ಅವರು ನಗ್ತಾರೆ, why you are going for all this metros in the open space, you are spoiling the you know environment ಅಂತ ಹೇಳ್ತಾರೆ. ಹೀಗೆ ಮಾಡುವಾಗ ನೀವು ಐವತ್ತು ಕಿಲೋಮೀಟರ್ ಮಾಡುವವರು ಇಪ್ಪತ್ತೈದು ಕಿಲೋಮೀಟರ್ ಮಾಡಿ ಮಣ್ಣಿನ ಒಳಗಡೆ ಮಾಡಿ ಅಂತ ಹೇಳ್ತಾರೆ. ಸೊ ಇನ್ನೆಲ್ಲ ಇನ್ನು ಇಪ್ಪತ್ತು ವರ್ಷ ಆದ ಮೇಲೆ ಇದನ್ನು ತೆಗೀಲಿಕ್ಕೆ ಪುನಃ ಮಣ್ಣಿನ ಒಳಗಡೆ ಮಾಡುವಂಥ ಕೆಲಸಗಳಾಗ್ತದೆ. ನಾವೆಲ್ಲ ನಮ್ಮ ದೇಶದಲ್ಲಿ ಎರಡೆರಡು ಸಲ ಕೆಲಸ ಮಾಡೋದು ನೀವು ನೋಡಿರ್ಬೋದು. ಒಮ್ಮೆ ರೋಡ್ ರಿಪೇರಿ ಮಾಡೋದು, ಒಮ್ಮೆ ರೋಡ್ ಮಾಡೋದು, ಪುನಃ ಅದನ್ನು ಫೋರ್ ಲೈನ್ ಮಾಡೋದು, ಪುನಃ ಅದನ್ನು ಇನ್ನೊಂದು ಮಾಡೋದು. ನೀವು ಬೇರೆ ದೇಶಗಳಲ್ಲಿ ಹೋದ್ರೆ ಒಮ್ಮೆಲೆ ಫೋರ್ ಲೈನ್ ಮಾಡ್ಕೊಂಡು ಹೋಗ್ತಾರೆ, concrete road four line correct ಆಗ್ತದೆ. ನಾವು ಹತ್ತು ಫೀಟ್ ಮಾಡೋದು, ಹದಿನೈದು ಫೀಟ್ ಮಾಡೋದು, ಇಪ್ಪ ಇದೇ ದುಡ್ಡು ಪುನಃ ಪುನಃ ಅದನ್ನೇ ತೆಗೆಯುವುದು, ಅದನ್ನೇ ಹಾಕೋದು, ಅದನ್ನೇ ತೆಗೆ. ನಿಮಗೆ ಕೇಳ್ಬೋದು, ನೀವು ಜನಪ್ರತಿನಿಧಿ ಅಲ್ಲ, ನೀವು ಅದನ್ನೆಲ್ಲ ಯಾಕೆ ಮಾಡೋದಿಲ್ಲ ಅಂತ. ಎಲ್ಲ ಒಮ್ಮೆಲೆ ಮಾಡಲಿಕ್ಕೆ ಆಗೋದಿಲ್ಲ. ನಮಗೂ ಕನಸಿದೆ, ಈ ದೇಶವನ್ನು ಬದಲಾವಣೆ ಮಾಡಬೇಕು, ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಮುಂದುವರಿಸಬೇಕು, ಜನಸಂಖ್ಯಾ ಸ್ಫೋಟವನ್ನು ನಿಯಂತ್ರಣ ಮಾಡಬೇಕು. ಇದು ಒಬ್ಬರಿಂದ ಎಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. We should all together, you work together, you are all educated. ನೀವೆಲ್ಲ ಅದನ್ನು ಸಹಕಾರ ಕೊಟ್ಟರೆ ಮಾತ್ರ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ. ಜನಸಂಖ್ಯಾ ಸ್ಫೋಟಗಳು ಕೂಡ ಹಾಗೆ, ಅದು ಕಂಟ್ರೋಲ್ ಮಾಡಬೇಕಿದ್ರೆ ಇಡೀ ನಮ್ಮ ಭಾರತ ದೇಶದ ಜನಗಳು ನಾವು ಎಲ್ಲ ಒಂದು ಡಿಸಿಷನ್ ತಗೊಂಡ್ರೆ, all everybody should be educated. ಆ ಎಜುಕೇಷನ್ ಸಿಸ್ಟಮನ್ನೇ ನಾವು ಚೆನ್ನಾಗಿ ತಗೊಂಡು ಬಂದರೆ ಅದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ. ಇವತ್ತು ನಮ್ಮ ಆರೋಗ್ಯ ಇಲಾಖೆಯವರು ಪುರುಷರ ಸಂತಾನ ಶಸ್ತ್ರಚಿಕಿತ್ಸೆ ಮಾಡುವಲ್ಲಿ ಪ್ರಥಮ ಸ್ಥಾನದಲ್ಲಿ ಇದ್ದಾರೆ ಅಲ್ವಾ? ಪ್ರಥಮ ಸ್ಥಾನದಲ್ಲಿ ಇದ್ದಾರೆ. ಅಂದರೆ ಅವರಿಗೆಲ್ಲ ನಾನು ಅಭಿನಂದನೆಯನ್ನು ಹೇಳ್ತೇನೆ. It is good achievement of our health department. I am requesting you, you have to get first place even in ಹೆಂಗಸರ, ಮಹಿಳೆಯರ ಮ- ಶಸ್ತ್ರಚಿಕಿತ್ಸೆಯಲ್ಲಿ ನೀವು ಇದನ್ನು ಮಾಡಿದರೆ it is better way. ಯಾಕಂತ ಹೇಳಿದರೆ ಅಲ್ಲಿ ನಿಮಗೆ it can be done in that sports. ಅಲ್ಲಿ ನೀವು ಅವರನ್ನು ಕನ್ವಿನ್ಸ್ ಮಾಡಿ, ಆ ಡೆಲಿವರಿ ಸ್ಟೇಜಲ್ಲಿ ಕನ್ವಿನ್ಸ್ ಮಾಡಿ. ಪುರುಷರು ಈಗಲೂ ಹೇಳ್ತಾರೆ, ಆಮೇಲೆ ಮಾಡ್ಬೋದು, ಆಮೇಲೆ ಮಾಡ್ಬೋದು, ಅದು ಬೇಕಾ, ಮತ್ತೆ ಮಾಡ್ಬೋದು ಅಂತ ಹೇಳ್ತಾರೆ. ಆದರೂ ಆ ಟೈಮಲ್ಲಿ ನೀವು ಅದನ್ನೆಲ್ಲ ಸ್ವಲ್ಪ ಅವರಿಗೆ ಇಂಪ್ಲಿಕೇಶನ್ಸು, ನಿಮ್ಮ ಮಹಿಳಾ ತಂಡ ಡಾಕ್ಟರ್ಸ್ ಎಲ್ಲ ಸ್ವಲ್ಪ ಪ್ರಮೋಷನ್ ಮಾಡಿದರೆ it is the best place to do that, achieve the target ಅಂತ ನನ್ನ ಅನಿಸಿಕೆ. ಒಟ್ಟಿನಲ್ಲಿ ಈ ವಿಶ್ವ ಜನಸಂಖ್ಯಾ ದಿನಾಚರಣೆಗೆಲ್ಲ ನೀವೆಲ್ಲ ಸಾಕ್ಷಿಯಾಗಿರ್ರಿ. ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರೆ ಇದು ದೇಶಕ್ಕೆ, ರಾಜ್ಯಕ್ಕೆ ಬೇಕಾಗುವಂಥ ಕಾರ್ಯಕ್ರಮ. ನೀವೆಲ್ಲ ಎಜುಕೇಟೆಡ್ ಇದ್ರಿ, ನೀವೆಲ್ಲ ಸಹಕಾರ ಮಾಡಬೇಕು. ನಾವೆಲ್ಲ ಸಹಕಾರ ಮಾಡಿದರೆ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಮೇಲೆ ಮಾಡಲಿಕ್ಕೆ ಸಾಧ್ಯ. ಜನಸಂಖ್ಯೆಯನ್ನು ಆ, ಮಿತಿಯಲ್ಲಿ ತರುವಂಥ ಕೆಲಸವನ್ನು ಮಾಡಬೇಕು ಅನ್ನೋ ವಿಚಾರವನ್ನು ಹೇಳಿ ನಿಮಗೆಲ್ಲ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಜನಸಂಖ್ಯೆ ಸಾಧಾರಣ ಎಂಟುನೂರ ನಲವತ್ತು ಕೋಟಿ ತನಕ ಆಗ್ತಾ ಆಗಿದೆ ಮತ್ತು ಹೆಚ್ಚು ಆಗ್ತಾನೆ ಇದೆ ಪ್ರತಿದಿನ. ಭಾರತದ ಜನಸಂಖ್ಯೆ ಕೂಡ ನೂರ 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 ನಲವತ್ತ ಆರು ಕೋಟಿ ಮುಟ್ಟಿದೆ. ವಿಶ್ವದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆ ಇರುವಂಥ ದೇಶ ಭಾರತ ದೇಶ ಆಗಿದೆ. ಜನಸಂಖ್ಯೆ ಜಾಸ್ತಿ ಆದ ಕಾರಣ ನಮ್ಮಲ್ಲಿ ಕೆಲವೊಂದು ಸಮಸ್ಯೆಗಳು ಕೂಡ ಹುಟ್ಟಿ ಬರ್ತಾ ಇದೆ. ನಮ್ಮಲ್ಲಿ ಇರುವಂಥ ಸಂಪನ್ಮೂಲ ಈ ಎಲ್ಲ ಜನರಲ್ಲಿ ಹಂಚಬೇಕಾಗ್ತದೆ. ಇದು ಭಾಳ ಒಂದು ಸಮಸ್ಯೆಗೀಡಾಗ್ತದೆ. ಬೇರೆ ಬೇರೆ ಕಾರಣದಿಂದ ನಮ್ಮಲ್ಲಿ ಈ ಜನಸಂಖ್ಯೆ ಹೆಚ್ಚಾಗ್ತಾ ಇದ್ದಾಗೆ ನಮ್ಮಲ್ಲಿ ಬಡತನ ಕೂಡ ಹೆಚ್ಚು ಆಗ್ತಾ ಇದೆ. ಆದ್ದರಿಂದ ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಭಾಳಷ್ಟು ಒಂದು ಪ್ರಯತ್ನ ನಡೆಸ್ತಾ ಇದೆ ಜನಸಂಖ್ಯೆಯನ್ನು ನಿಯಂತ್ರಣ ನಿಯಂತ್ರಣಗೊಳಿಸಲು. ಇದರಲ್ಲಿ ಒಂದು ಏನಂದರೆ, ನಮ್ಮ ಫ್ಯಾಮಿಲಿ ಪ್ಲ್ಯಾನಿಂಗ್ ಮೆಥಡ್ಸ್ ಏನೆಲ್ಲ ಇದೆ ಅದನ್ನು ಮತ್ತು ಸಂಪನ್ಮೂಲ ವ್ಯಕ್ತಿಯಾದಂಥ ಡಾಕ್ಟರ್ ಶಿಶಿರ್ ಅವರು ವಿವರಿಸ್ತಾರೆ. ಮಾತ್ರ ಈ ಎಲ್ಲದರಲ್ಲೂ ನಮ್ಮ ಒಂದು ಜನಸಂಖ್ಯೆ ನಿಯಂತ್ರಣ ಆಗಲಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಮುಂಚೂಣಿಯಲ್ಲಿದೆ. ನಮ್ಮ ಭಾರತದ ಏನು ಫರ್ಟಿಲಿಟಿ ರೇಟ್ ಅಂತಾರೆ, ಒಂದು ಅರ್ಹ ದಂಪತಿಗಳಿಗೆ ಎಷ್ಟು ಮಕ್ಕಳಂತ ಸಾಧಾರಣ ಒನ್ ಪಾಯಿಂಟ್ ನೈನ್ ಟು ಎರಡು ಇದೆ. ಆದರೆ ನಮ್ಮ ದಕ್ಷಿಣ ಕನ್ನಡದ ಫರ್ಟಿಲಿಟಿ ರೇಟ್ ಅದು ಒನ್ ಪಾಯಿಂಟ್ ಫೈವ್ ಟು ಇದೆ. ಅಂದರೆ ಸಾಧಾರಣ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಫರ್ಟಿಲಿಟಿ ರೇಟ್ ನಾವು ಮಾಡಿದ್ದೀವಿ. ಯಾಕಂದರೆ ಇಲ್ಲಿ ಆದಷ್ಟು ನಾವು ಈ ಫ್ಯಾಮಿಲಿ ಪ್ಲ್ಯಾನಿಂಗ್ ಮೆಥಡ್ಸ್ನ ಅಳವಡಿಸ್ತಾ ಇದ್ದೀವಿ. ಅದೇ ರೀತಿ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಕೊಡ್ತಾ ಇದ್ದೀವಿ. ಮತ್ತು ಇನ್ನೊಂದು ಒಳ್ಳೆಯ ವಿಷಯ ಅಂದರೆ, ಪುತ್ತೂರಿನ ಬಗ್ಗೆ ಹೇಳಬೇಕಂದ್ರೆ, ನಮ್ಮ ಪುತ್ತೂರು ತಾಲೂಕು ನಮ್ಮ ರಾಜ್ಯದಲ್ಲೇ ಗಂಡಸರ ಶಸ್ತ್ರಚಿಕಿತ್ಸೆ, ಸಂತಾನಹರಣ ಶಸ್ತ್ರಚಿಕಿತ್ಸೆಯಲ್ಲಿ ಕಳೆದ ಮೂರು ವರ್ಷದಿಂದ ಮೊದಲನೇ ಸ್ಥಾನ ಗಳಿಸಿದೆ ಇಡೀ ಕರ್ನಾಟಕದಲ್ಲಿ. ಈ ಸಲ ಎರಡನೇ ಸ್ಥಾನವನ್ನು ಗಳಿಸಿದೆ. ಸೊ ಹಾಗಾಗಿ ನಮ್ಮ ಅಚೀವ್ಮೆಂಟು ನಮ್ಮ ಎಲ್ಲ ನಮ್ಮ ವೈದ್ಯಾಧಿಕಾರಿಗಳು, ನಮ್ಮ ಹೆಲ್ತ್ ವರ್ಕರ್ಸು, ಆಶಾ ಮತ್ತು ನಮ್ಮ ಪಿ ಎಚ್ ಸಿ ಎಸ್ ಎಲ್ಲ ಇದ್ದಾರೆ, ಅವರಿಗೆ ನಾನು ಅರ್ಪಿಸಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ಇದ್ರ ಬಗ್ಗೆ ನಮಗೆ ತಾಲೂಕನ್ನು ಕಳೆದ ರಾಜ್ಯೋತ್ಸವ ದಿನ ನಮಗೆ ನಮ್ಮ ರಾಜ್ಯದ ಉಸ್ತುವಾರಿ ಸಚಿವರಾದಂಥ ಶ್ರೀಮಾನ್ ಗುಂಡೂರಾವ್ ಅವರು ಕೂಡ ಇದರ ಬಗ್ಗೆ ಮಾತಾಡಿ ನಮ್ಮನ್ನು ಅಭಿನಂದಿಸಿದ್ದಾರೆ. ಈ ಜನಸಂಖ್ಯೆ ನಿಯಂತ್ರಣದಲ್ಲಿ ಹಲವಾರು ಸಮಸ್ಯೆಗಳು ನಮಗೆ ಬರ್ತಾ ಇದೆ. ಅಂದರೆ ಜನಸಂಖ್ಯೆ ನಿಯಂತ್ರಣವನ್ನು ಯಾವ ರೀತಿಯಲ್ಲಿ ಮಾಡಬೇಕು, ಯಾಕೆ ಅಂದರೆ ನಮ್ಮಲ್ಲಿ ಜನಸಂಖ್ಯೆ ನಿಯಂತ್ರಣ ಆದರೂ ದಕ್ಷಿಣ ಕನ್ನಡದಲ್ಲಿ ಒಂದು ಕಪ್ಪು ಚುಕ್ಕೆ ಇದೆ. ಏನಂದರೆ ಹುಟ್ಟುವಂಥ ಗಂಡು ಮಕ್ಕಳು ಹೆಣ್ಣು ಮಕ್ಕಳಿಗಿಂತ ಜಾಸ್ತಿ ಇದ್ದಾರೆ. ಈ ಒಂದು ವ್ಯತ್ಯಾಸವನ್ನು ಒಂದು ನಾವು ಕಮ್ಮಿ ಮಾಡಲಿಕ್ಕೆ ಭಾಳಷ್ಟು ನೋಡ್ತಾ ಇದ್ದೀವಿ. ಬೇರೆ ಬೇರೆ ಕಾರಣ ಇದೆ, ಆದರೆ ನಮ್ಮಲ್ಲಿ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಮ್ಮಲ್ಲಿ ಯಾವ ರೀತಿಯ ಭ್ರೂಣ ಹತ್ಯೆ ಆಗ್ತಾ ಇಲ್ಲ. ಆದರೂ ಕೂಡ ಯಾಕಂದರೆ ಬೇರೆ ಬೇರೆ ರಾಜ್ಯದಲ್ಲಿ ಆಗಲಿ, ಬೇರೆ ಬೇರೆ ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಈ ಥರದ್ದು ಆಗ್ ಆಗೋದಂಥದ್ದು ಕಂಡು ಬರ್ತಾ ಇದ್ವಿ. ಆದರೆ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇಲ್ಲದಿದ್ದರೂ ಕೂಡ ಈ ಒಂದು ಯಾವುದು ratio, male to female ratio ಭಾಳ ಒಂದು ಒಂದು ಸಾವಿರಕ್ಕೆ ಸಾಧಾರಣ ಒಂದು ಸಾವಿರ ಗಂಡು ಮಕ್ಕಳಿಗೆ ನಮ್ಮಲ್ಲಿರೋದಂಥದ್ದು ಒಂಬೈನೂರ ಇಪ್ಪತ್ತು ಇಲ್ಲಾಂದರೆ ಮೂವತ್ತು. ಸೊ ಆ ಒಂದು ರೇಷಿಯೋವನ್ನು ನಾವು ಕೂಡ ಅದನ್ನು ಕಮ್ಮಿ ಮಾಡಲಿಕ್ಕೆ ಪ್ರಯತ್ನಿಸ್ತಾ ಇದ್ದೀವಿ. ಹಾಗಾಗಿ ಮುಂದಿನ ದಿನದಲ್ಲಿ ನಾವು ಇನ್ನೂ ಹೆಚ್ಚು ಇದ್ರ ಬಗ್ಗೆ ನಾವು ಗಮನ ಕೊಟ್ಟು ನಾವು ಸರಿ ಮಾಡ್ತೀವಿ ಅಂತ ಹೇಳ್ತಾ ನಾನು ನನ್ನ ಪ್ರಾಸ್ತಾವಿಕ ಭಾಷಣವನ್ನು.